ಕಾಕ, ಹೆಣ್ ನೋಡಾಕ್ ಹೊಂಟೇವು, ಅಲ್ಲಿ ಜರ ಪೋಕ್ತಿರುದ್ ಕಲಿ, ಹುಚ್ಚುಚ್ರಾಕರ್ ಮಾಡ್ಬೇಡ ಅಲ್ಲಿ.
ನೀ ನನಗ ತಿಳಿಸಿ ಹೇಳ್ತೀಯನಲೇ? ಹಸಿ ತಪ್ಪಲದ ಮೇಲೆ ಕಾಲು ಇಡ್ಲಾರ್ದ ಮನುಷ್ಯನ ನಾ ಅಂದ್ರೆ ಏನ್ ತಿಳಿದೀನಿ?
ಗೊತ್ತೈತಿ.
ನಾ ಏನ್ ಮದ್ವೆ ಆಗ್ಬೇಕಂತ ಆಸೆ ಐತೆ ನನಗ? ಮದ್ವೆ ಆಗೋ ಆಸೆ ಇಲ್ಲ.
ಹ್ಮ್
ಸುಮ್ಮ ಏನ ನೀ ಹೇಳ್ತಿದಿ, ಊರಾನ ಮಂದಿನ ಹಿರಿಯರು ಎಲ್ಲಾರು ಮದ್ವೆ ಆಗು ಮದ್ವೆ ಆಗು ಅಂತ. ಮಂದಿ ಒತ್ತಾಯಕ್ ಮದ್ವೆ ಆಗಾಕತ್ತಿನ.
ಹ್ಮ್
ನನಗೇನು ಮನುಷ್ಯ ಇಲ್ಲಪ್ಪ ಮದ್ವೆ ಆಗ್ಬೇಕನ್ನೋದು. ಇಷ್ಟು ದಿನ ತಡೆದಿನಂತ ಇನ್ನು ತಡೆಯಕ್ ಆಗುದಿಲ್ಲ ನನಗ. ಹುಚ್ಚ
ಹಂಗಲ್ಲಪ್ಪ, ನಿನಗೊಂದ್ ಚಟ ಐತಿಲ್ಲ, ಹೆಣ್ಣು ನೋಡಿದ್ಗಳೇ ಬಾಯಾಗ ಜೊಲ್ ಸುರ್ಸುದು.
ನನಗೆ ಚಟ ತಾ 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 ತಾ. ಈಗ ನನಗ್ ಬರಂದೆ ಬ್ಯಾಡಂದೆ ಅಂತಿದಿ. ಕನ್ಯಾ ತೋರ್ಸಕ ಒತ್ತಾಯದ ಮೇಲೆ ಕರ್ಕೊಂಡು ಹೊಂಟಿ ಅಂದ್ಮೇಲೆ ಅಲ್ಲಿ ನೋಡು ಎಷ್ಟು ಪೋಕ್ತ್ ಮೇಂಟೈನ್ ಮಾಡ್ತೀನಿ ಅನ್ನೋದು.
ನೋಡುನು, ನಾನು ಅಲ್ಲೇ ಇರ್ತೀನಿಲ್ಲ.
ಹಾ, ಅಲ್ಲ ನನಗ ಹೇಳ್ತೇನಿ, ಅದ್ ಕನ್ಯಾರ ನೋಡ್ತೀನಿ ಹೇಳು ಮೊದಲ, ಆಮೇಲೆ ಎಲ್ಲಾನು ರೀತಿಯಿಂದನು ಮಾತಾಡ್ತೀನಿ ನಾ.
ಹಾ ಹಾ
ಹಾ, ಹಂಗಲ್ಲ, ಪೋಕ್ತ್ ಮೇಂಟೈನ್ ಹಾಕೊಂಡ್ರು
ಹಾ ಹಂಗೆ ಬಿಟ್ಟಿದ್ದಿಲ್ಲ.
ನೋಡು. ನೀನು ನಮ್ ತಮ್ಮನ ಮಗ, ನನಗ್ ಮಗನ ಆಗ್ಬೇಕು.
ಹ್ಮ್
ಮತ್ತೆ ಅಲ್ಲಿ ಹೋಗಿಂದ ನೀನು ನಾನು ಬದ್ಲಿಲ್ಲ, ನೀನ ಎಲ್ಲಾರು ಮಾತಾಡಿ ಮಾತಾಕಿನ ನೀನ ವಶ ಮಾಡ್ಕೋಬಾರ್ದು.
ಬಾ ಕಾಕ.
ಹ್ಮ್, ಹೇಳಕ್ ಬರಂಗಿಲ್ಲ. ನಿನ್ನ ಅವನು ನಿನ್ ಗುಣ ಚಲೋ ಇಲ್ಲ.
ಇಲ್ಲ,
ಒಳ್ಳೆ ಹಡ್ದ ನಮ್ಮ ತಮ್ಮ ನಿನ್ನ.
ನಿನ್ ಮದ್ವಿ ಮಾಡ್ಬೇಕಂತೇಳಿ ಇಲ್ಲಿ ಕರ್ಕೊಂಡ್ ಬಂದಿಲ್ಲ ಕಾಕ.
ಒಟ್ಟ ಏನಾರ ಆಗ್ಲಿ ಪೋಕ್ತ್ ಮೇಂಟೈನ್ ಮಾಡ್ಬೇಕು ಹೌದಲ್ಲ?
ಹಾ
ನಾ ಪೋಕ್ತ್ ಮಾಡ್ತೀನಿ, ನೀ ಸುಂಬಾ.
ಹಾ,
ಏ ತಮ್ಮ, ಗಾಡಿ ಹೊಳಸು. ಅವ್ರ ಮನಿ ಎಲ್ಲೈತೆ?
ಇಲ್ಲೇ ಐತಿ, ಇಲ್ಲೇ ಐತಿ ಮನಿ.
ಹಾ ಹಾ,
ಹಂಗ ಮಾಡ್ಬೇಡ, ಸಮಾಧಾನ.
ಸುಮ್ಮನೆ ನನ್ಗ ಹೇಳ್ತೇನು?
ನಮ್ ಕಾಕಾಗಳು ನನ್ ಮದ್ವಿ ಯಾಕೆ ಮಾಡತ್ತಿಲ್ಲ? ಅಲ್ಲ, ಮೊನ್ನೆ ಮಾತಾಡತ್ತಿದ್ರು ಒಂದ್ ವರ ನೋಡಾಕ್ ಬರೋದೈತೆ ತಂದು. ಈ ಪಿಸರರ ಇನ್ನ ಎಲ್ಲದಾನ ಯಾರಕ್ಕೂನು. ಅವ ಎಂತವರೇ ಇರಲಾಕ ನನ್ ಹಣಿಬಾರ್ಕ ಸುಮ್ ಮಾಡ್ಕೊಂಡ್ ಹೋಗ್ಬಿಡ್ತೀನಿ ಇಲ್ಲಿದ. ಈ ಮನಿ ಯಾವಾಗ ಬಿಟ್ಟು ಹೋಗಂಗ ಆಗ್ಬಿಟ್ಟೈತ್ ನನಗ್. ಅದು ಅಲ್ಲ, ನಮ್ ಕಾಕಾಗಳು ಬರಬ್ಬರಿನೇ ಹೇಳ್ತಾರ, ಚಲೋ ವರ ನೋಡ್ ಕೊಡ್ಬೇಕತ್ತಾರ ಅವ್ರು. ನಾ ಯಾಕೆ ಅರ್ಜೆಂಟ್ ಮಾಡಾತೀನಿ? ಬೆಳ್ದಿನಲ್ಲ ಸಿಕ್ಕಂಗ, ಅದಕ್ ನಾ ಹಿಂಗ್ ಮಾಡಾತೀನಿ. ನಮ್ ಕಾಕಾಗಳದು ಬರಾಬರಿನೇ, ಚಲೋ ಮನಿ ನೋಡ್ ಕೊಡ್ಬೇಕತ್ತಂದ ಅವ್ರ ಕೂತಾರ. ನಾ ಯಾವಾಗ ಮನಿ ಬಿಟ್ಟು ಹೋಲತ್ ನಾ ಕೂತೀನಿ. ಈಗ ಬರೋ ವರಾರೆ ಎಂತವ್ ಬರ್ತಾನೆ ಯಾರಕ್ಕೂನು. ಆ ವರ ಬಂದಿದ್ ನಮ್ ಕಾಕಾಗಳಿಗೆ ಪಸಂದ್ ಆದ ಅಂದ್ರ ನಾ ಪಾಸ್ ಆದಂಗೆ. ಪಾಸ್ ಆಗಿ ಪುಸುಕ್ನೆ ಕಡೆಕ್ ಆಗ್ತೀನಿ ನೋಡ್ ನಾರೇ. ಯಾ ಮಂದಿ ಬೇಡ, ಮಕ್ಳು ಬೇಡ, ಕಾಕಾಗಳು ಬೇಡ. ಅವ ಬಂದನಂದ್ರ ನಾನೇ ಒಯ್ದು ಯಾದಿ ಮೇಲೆ ಶಾದಿ ಮಾಡ್ಕೊಂಡ್ ಗಾದಿ ಹೇರ್ಕೊಂಡೆ ಹೋಗ್ಬಿಡ್ತೀನಿ ಅವ್ನ್ ತಗೊಂಡೆ.
ತಮ್ಮ, ಇತ್ತಿತ್ಲಾಗ ಮಗಳು ಒಂದು ನಮೂನಿನೇ ಮಾಡಕತ್ತಾಳ. ಈಕೆ ಆಟನ ತಿಳಿವಾದ್ ನನಗ. ಒಂದ್ ಕಡೆ ಕುಂದ್ರಲಾಗ್ಯಾಳ, ಒಂದ್ ಕಡೆ ನಿಂದ್ರಲಾಗ್ಯಾಳ. ಮೊನ್ನೆ ಮನ್ಯಾಗ ಕಸ ಹೊಡ್ಗ್ಯಾಳ, ಕಸಬಾರಿಗೆ ನಡಬಾರ್ಕೆ ಇಟ್ಟು ಹೋಗ್ಯಾಳ.
ಹ್ಮ್
ಬಡ ಬಡ ಬಂದ ಅವತ್ತ ಬಾಂಡೆ ತಿಕ್ಕದು, ತಿಕ್ಕಿ ಬಾಂಡೆದ ಬುಟ್ಟಿ ಅಲ್ಲೇ ಬಿಟ್ಟಾಳ.
ಹ್ಮ್
ಬೆಲ್ಲುನಿಗೆ ಕೈಯಾಗ ಹಿಡ್ಕೊಂಡು ಮನ್ಯಾಗ ಹೋಗ್ಯಾಳ.
ಹ್ಮ್.
ನೀನು ಹಿಂಗ್ಯಾಕೆ ಮಾಡಕತ್ತಾಳ ಈಕಿ, ಮರ್ತಿರ್ಬೇಕಂತೇಳಿ ಒಟ್ಟು ಚಮಚೆ ಮತ್ತೆಲ್ಲ ಅದ್ರಾಗ ತುಂಬ್ಕೊಂಡು ಬಾಂಡೆದ ಬುಟ್ಟಿ ಒಯ್ದು ನಾ ಮನ್ಯಾಗ ಇಟ್ಟೆ. ನಾ ಮನ್ಯಾಗ ಒಯ್ದು ಇಟ್ಟ ಇಡೋ ಟೈಮ್ದಾಗ ಸೋಫಾ ಸೆಟ್ ಮೇಲೆ ಮಕ್ಕೊಂಡಿರಳಕಿ. ಬಾಂಡೆ ಬುಟ್ಟಿ ಇಟ್ಟು ಹೊರಗೆ ಬರ್ತೀನಿ, ತಾನೂ ಎದ್ದು ಹೊರಗೆ ಹೋಗ್ಯಾಳ. ಹೊರಗೆ ಹೋಗಿ ನಾಯಿ ಕೂಡ ಚಲ್ಲಾಟಿಗೆ ಆಡ್ಕೋತ ನಿಂತಾಳ. ಯಾಕೆ ಹಿಂಗೆ ಮಾಡ್ಲತ್ತಿರ್ಬೇಕೀಕಿ?
ಹೆಂಗ ಅಣ್ಣ ನೀನು ಬೆಳೆದ ಹುಡುಗದಾಳಕಿ, ಅದ್ ಮದ್ವಿ ವಯಸ್ಸಿಗೆ ಬಂದಾಳ, ಅದಕ್ಕ ಎಲ್ಲರ ಒಂದ್ ವರ ನೋಡುಮು, ವರ ನೋಡಿ ಕಿಸಿಂದ ಮಾಡಿ ಕೊಟ್ಬಿಡುಮು.
ನನಗೂ ತಿಳಿತೈತಿ, ಏನ್ ಅಟ್ಟು ತಿಳಿಯಂಗಿಲ್ಲ ನನಗೆ.
ಹಾ, ಮತ್ತ ಅದಕ್ಕೆ ಹಂಗ ಮಾಡತ್ತಾಳಕಿ?
ನಾ ಯಾಕೆ ತಡ ಮಾಡೀನಿ ಅಂದ್ರ ನೋಡು, ಗಿನಿ ಒಯ್ದು ಗಿಡಗದ ಕೈಯಾಗ ಕೊಟ್ಟಂಗ ಆಗಬಾರ್ದು.
ಹಾ,
ಅದನ್ನ ಗಿನಿಗತ್ಲೆ ಬೆಳೆಸೇವಿಲ್ಲ ನಾವು.
ಹೌದು
ತಾಯಿ ತಂದೆ ತೀರ್ಕೊಂಡಾರಂದ್ರ ಆಕಿ ನಮ್ಮ ಮಗಳಿದ್ದಂಗಲ್ಲ, ಪರದೇಶ ಮಗಳು ಅಂತೇಳಿ ಭಾಳ ಚಂದ ಜೋಪಾನ ಮಾಡೇವು ನಾವು.
ಹೌದು ಹೌದು ಹೌದು.
ಆಕಿನೇನು ಹಂಗ ಇಡ್ತೇವೆ?
ಇಲ್ಲ.
ಚಲೋ ಮನ್ತನ ನೋಡಿ ಕೊಡ್ಬೇಕಂತೇಳಿ ನಾನು ಕೂತೀನಿ.
ಹ್ಮ್ ಹ್ಮ್ ಹ್ಮ್.
ಆದ್ರೂ ಒಬ್ರಿಗೆ ಹೇಳಿನಿ, ಇವತ್ತು ಬರ್ತೀನಿ ಅಂದಾರ. ಬಂದ ಬಳಕ ನೋಡುನು ಹುಡುಗ ಹೆಂಗದಾನ ಹೆಂಗಿಲ್ಲ ನೋಡ್ಕೊಂಡ ಮುಂದಿನ ವ್ಯವಹಾರ ಮಾತಾಡ್ಲಕ್ ಬರ್ತದ.
ಆಯ್ತು ಅಣ್ಣ.
ಆದ್ರ ಅಲ್ಲಿ ತನ ಮಾತ್ರ ಈಕಿನ ಕಾಯ್ಬೇಕು ನೀ.
ಹೌದು, ಕಾಯ್ತೀನಿ.
ಮೊನ್ನೆ ಎಲ್ಲರೇ ಬೆಲೂನ್ ಹಿಡ್ಕೊಂಡು ಒಳಗ್ ಹೋದಂಗ ಯಾವಂದ್ರೆ ಕೈ ಹಿಡ್ಕೊಂಡು ಹೊರಗೆ ಹೋಗ್ಬಾರ್ದ.
ಇಲ್ಲ ಇಲ್ಲ ಅಣ್ಣ, ಅದಕ್ಕೆ ನಾ ಇರ್ತೇನೆ, ಕಾಯ್ತೇನಿ.
ಹಾ,
ಅವರು ಮತ್ತ ವರ ಇವತ್ತು ಬರ್ತೀನಿ ಅಂದಾರ ಏನಣ್ಣ?
ಬರ್ಲಿ ಬರ್ಲಿ, ಅದು ಬಿಡಪ್ಪ, ನೀ ಇಲ್ಲೇ ಕುಂಡ್ರ, ಆಕಿ ಎಲ್ಲಿ ಹೋಗ್ಯಾಳ ನೋಡ್ಕೊಂಡ್ ಬರ್ತೀನಿ ನಾ.
ಹಾ, ಆಯ್ತು ಆಯ್ತು.
ನೀ ಒಂದ್ ಜರ ಕುಂದ್ರು, ಯಾಕಂದ್ರೆ ಎಲ್ಲಿ ಹೋಗ್ಬೇಡ, ಆ ಕೆಲಸ ಈ ಕೆಲಸ, ಯಾಕಂದ್ರೆ ಹೊರ ಬರೋದೈತಿ ನೋಡ್ಲಾಕ.
ಹಾ, ಆಯ್ತು ಆಯ್ತು. ಎಲ್ಲಿ ಹೋಗಂಗಿಲ್ಲ ನಾನು, ಇಲ್ಲೇ ಇರ್ತೀನಿ.
ನೋಡು, ಆ ಗದ್ದಲ್ದಾಗ ಈಕಿ ಎಲ್ಲಿ ಅದಾಳ ಅನ್ನೋದು ಮರ್ತು ಬಿಟ್ರ.
ಆಯ್ತು ಆಯ್ತು, ನೋಡ್ಕೊಂಬ ಅಣ್ಣ.
ಏ ಏ, ಯವ್ವ, ಏನಾಗ್ಯದ ನಿನಗ? ಏನ್ ಆಗ್ಯದತ್ತಿ ನಮ್ಮನಿ ತಿರುಗಲತ್ತಿ ಆ ಕಡೆ ಈ ಕಡೆ? ಅವನವನು ಸೀರಿಲೆ ಕಸ ಹುಡ್ಗಾತಿಲ್ಲ, ಕಬರ್ರಿ ಐತೇನ್ ನಿನಗ? ಯಾಕೆ ಹಿಂಗ್ ಮಾಡಾಕತ್ತಿ?
ಕಾಕಾ, ವರ ನೋಡ್ಲಾಕ್ ಬರ್ತಾರ ತಂದಿದಿಲ್ಲ ಮುಂಜಾನೆ?
ಯವ್ವ, ಎಷ್ಟ್ ಅರ್ಜೆಂಟ್ ಅದವ ನಿನಗ? ಅಲ್ಲ, ಹುಚ್ಚುಚ್ಚರ್ಗತ್ಲೆ ಹುಚ್ಚುಚ್ಚರ್ಗತ್ಲೆ ಮಾಡ್ಬೇಡ ಹಂಗ. ಅವ್ ನೋಡ್ಲಾಕ್ ಬಂದಾಗ ಹಿಂಗ ತಿರ್ಗಾಡ್ಕೋತ ನಿಂತಿ ಹೊರಗ.
ಕಾಕಾ, ನನಗ್ ನೋಡ್ಲಾಕ್ ಬರ್ತಾರ ತಂದಿದಿಲ್ಲ ನೀ? ಗೇಟ್ ಬಲ್ಲಾರ ಹೋಗಿ ನಿಂದ್ರಲಿ ಏನ್ ಹಾದಿ ಕಾಯ್ಕೋತ?
ಬ್ಯಾಡ, ಬಸ್ ಸ್ಟ್ಯಾಂಡ್ಗೆ ಹೋಗಿ ನಿಂದ್ರು. ಹಾ, ಬಸ್ ಸ್ಟ್ಯಾಂಡ್ ಹೋಗಿ ನಿಂದ್ರು. ಅವ್ರ ಬಸ್ನಾಗ ಏನ್ ಇಳಿತಾರ ನೋಡ, ಅವಾಗ ಕೇಳ, ನೀವು ನನ್ ನೋಡ್ಲಾಕ್ ಬಂದಿರೇನು, ನೀವು ನನ್ ನೋಡ್ಲಾಕ್ ಬಂದಿರೇನು?
ಏನಂತ?
ನಿನ್ನ ಅವ್ನ ಒಬ್ರಿಗೆ ಗೇಡಿ ಒಯ್ದ ಗೇಟಿಗೆ ಹೋಗಿ ನಿಂದಿರ್ತಾಳತ್ತ. ಯಾಕೆ ಹಿಂಗ್ ಮಾಡಾಕತ್ತೀವ ನೀ ತಲೆ ಕೆಟ್ಟವ್ರಂಗ?
ಇಲ್ ಕಾಕ, ಈ ಕಡೆ ಈ ಕಡೆ ಒಟ್ಟ ರಾತ್ರಿ ನಿದ್ದಿನೇ ಹತ್ತಾತಿಲ್ಲ.
ಹಾ,
ಮೈ ಎಲ್ಲಾ ಗುಗ್ಗುರು ಹೊಡ್ದಂಗ ಆಗತೈತಿ. ಅಟ್ಟೆ ಇಲ್ಲ, ಟನ ಟನ ಹಾರಾತಿನ ಅಂಜಿ.
ಏನದ ಅಂದ್ರ ಕನಸು ಬೀಳತ್ತ ನಿನಗ?
ಕನಸು ಬೀಳಾಕತ್ತಾವ ನನಗ.
ಯವ್ವ, ನಿನಗ ಹಂಗ ಏನ್ರ ಕನಸು ಬಿದ್ದು ಅಂದ್ರ ಮುಂಜಾನೆ ಎದ್ದು ನಮಗ್ ಹೇಳ್ಬೇಕಲ್ಲ.
ಅದು ಏನೇ ಯಾಕೆ ಬೀಳ್ತದ ಎದಕ್ಕಿಲ್ಲ ನಾ ತಿಳಿಸಿ ಹೇಳ್ತೀನಿಲ್ಲ. ನೋಡುವ, ನಿನ್ನೆ ನಾ ಮನ್ಯಾಗ ಇಟ್ಕೊಳಂಗಿಲ್ಲ, ನಿನ್ನ ಮದ್ವಿ ಮಾಡಿ ಕೊಡೋರ್ದೀವಿ. ಇವತ್ತ ಹೆಂಗಾದ್ರು ನೋಡ್ಲಾಕ ವರ ಬರೋದೈತಿ. ನಿನ್ನ ಚಲೋ ಮನೆತನ ನೋಡಿ ಕೊಟ್ಟೇವ ಅಂದ್ರ ನೀನು ಸುಖದಾಗಿರ್ತಿ. ನೀ ಸುಖದಾಗಿದ್ದಿ ಅಂದ್ರೆ ಇಲ್ಲಿ ನಾವು ನೆಮ್ಮದಿಯಿಂದ ಇರ್ತೇವಿಲ್ಲ.
ಏ ಬಿಡು ಕಾಕ, ಚಲೋ ಮನಿ ಚಲೋ ಮನಿ ತಂದು ಎಷ್ಟ್ ದಿನ ಇಟ್ಕೊಂಡ್ ಕುಂದ್ರ ನೀ ನನ್ನ ಮನ್ಯಾಗ? ನಾರೇ ಬೀಜಕ್ ಬಿಟ್ಟ ಪುಟ್ಟಿಗೆ ಹಂಗ ಬೆಳದ್ ನಿಂತೀನಿ.
ಯಾ ಮಗ ಅಂದವ, ಯಾವ ಅಂದವ ನಿನಗೆ ಬೀಜಕ್ಕೆ ಬಿಟ್ಟು ಪುಟ್ಟಿಗೆ ಹೆಂಗ್ ಬೆಳೆದಾಳತ್ತ? ನಿನ್ನ ನೀ ಇನ್ನ ಎಳಿ ಶೌಂತಿಕಾಯಿ ಇದ್ದಂಗ ಯಾರು ಬೇಕಾದವ್ರು ಕಡ್ಕೊಂತಿರ್ತಾರ ನಿನ್ನ. ಅಲ್ಲ ನೋಡ್ಲಾಕ್ ಬಂದಾಗ ಹೇಳ್ತೀನ, ನೀ ಪುಟ್ಟಿಕಾಯಿ ಹೆಂಗ್ ಬೆಳೆದಿನಿ, ನಾ ಕುಂಬಳಕಾಯಿ ಗತ್ಲೆ ಬೆಳೆದಿನಿ ಅಂತ ಹೊಟ್ಟೆ ಅನ್ಕೊಳಕ್ ಹೋಗ್ಬೇಡ. ನೀ ಬೆಳೆದಿಲ್ಲ, ನೀ ಬೆಳೆದಿಲ್ಲ, ಸುಖದ ಬೆಳೆದಿಲ್ಲ, ಸುಖದ ಶರೀರ ಇದು.
ಹಾ
ನಿನ್ನವ್ ನಿನ್ಗೆ ವಯಸ್ಸಾಗ್ಯಾವತ್ ಮಾಡಿ ನೀ ಇನ್ನ ಎಳಿ ಶೌಂತಿಕಾಯಿ ಇದ್ದಂಗ ನೀ.
ಇಲ್ಲ
ನೋಡು, ಇಲ್ಲಿ ತಿರುಗಾಡ್ಕೋತ ನಿಂದ್ರಬೇಡ, ಅವ್ರು ಬರ್ತಾರ, ಬರೋ ಟೈಮ್ ಆಗೈತಿ. ಅವ್ರು ಬಂದ್ ಏನ್ ಅನ್ಕೋತಾರ, ಏನು ಈಕೆನ ಹುಡುಗಿ ಅವು ಅದಾಳ, ಏನ್ ಈಕಿನೇ ಹುಡುಗಿ ಅದಾಳು, ಈ ಮನೆ ಹಾದಿ ಕಾಯ್ಕೋತ ನಿಂತಾಳ, ಮರ್ಯಾದೆ ತೆಗಿತಾರ. ನೀ ನಡಿಯವ ಒಳಗ್ ನಡಿ. ನೀ
ಕಾಕ ಅವ್ರ ಎಂತೋರ ಇರ್ಲಾಕ ನನ್ ಒಟ್ಟ ಮಾಡ್ಕೊಡು ನೋಡಪ್ಪ ಅವ್ರ ಜೋಡಿ.
ಏನ್ ಕಬರ್ಗೆಟ್ ನಿತ್ಯವ ನೀ? ಅಲ್ಲ ನಿನಗೇನ್ರಿ ಇಲ್ಲಿ ಮನ್ಯಾಗ ಏನ್ ಕಲ್ಗಿಲ್ ಹೊರಸಿ ನಿಂತಿಸ್ಯಾರನ?
ಇಲ್ಲ ಬಿಡು ಕರೆ.
ಏನಿನ ಅವ್ ಬರೋನ್ಕಿಂತ ಅವಸರ ನಿನಗೆ ಹೆಚ್ಚಾಗೈತಿಲ್ಲ ಅಂತ.
ಆಯ್ತ ಏನಾರ ಮಾಡು, ಯಾವನ ಒಟ್ಟ ಸಿಟಿಗೆ ಬರೋರ್ ಮಾಡ್ತೀನಿ.
ಇವ್ನು ಇವ್ರು ಯಾಕೆ ಬರ್ಲಿಲ್ಲ? ಬರ್ಲಿ ಬರ್ಲಿ.
ಕಾಕ ಬಾಳ ದಿವ್ಸ ನಂತರ ಏನ್ ನೋಡಕ್ ಹೊಂಟೇವ, ಅಲ್ಲಿ ನಾಯಿ ಕುಣ್ಣಿಗತ್ಲೆ ಸುಮ್ ಕುಂದ್ರಬೇಕ.
ಹ್ಮ್
ನೀ ಎಲ್ಲಾರ ಬ್ಯಾಟಿನ ನಾಯಿ ಗೊತ್ಲೆ ಮೂಸ್ ನೋಡಕ್ ಹೋದಿ ಕತ್ತೆ ಬಡಿತಾರ ಅವ್ರು.
ತಾ ತಾ ನನಗೆ ತಿಳಿಸಿ ಹೇಳ್ತೇನ್ರಿ. ಏ ಈಗ ಕನ್ಯಾ ನೋಡಕ್ ಹೊಂಟೀನಿಲ್ಲ, ಹೋಗ್ತೀನಿ ಆಗ ಹೊಂಟಿನ.
ಹ್ಮ್ ಹ್ಮ್ ಹ್ಮ್
ಯಾಕೆ ಹೇಳ, ನನಗೆ ಯಾರ ಈ ಮೊಸುಳಿ ಕನ್ಯಾ ಕೊಡ್ತಾರ? ಇದು ಸಿಗುತ್ತದ ಅಂದ್ರ ಮುದಿ ವಯಸ್ಸಿನಾಗ ನಾ ಹೆಂಗಾರ ಇರ್ಬೇಕ್, ಕೊಡೋರ ಹೆಂಗಿರ್ಬೇಕ್, ಆಕಿ ಮಾಡ್ಕೊಳಕ್ಯಾರ ಯಾ ನಮೂನಿ ಇರ್ಬೇಕು. ನೀನು ಹಂಗ ಹೇಳು, ನಮ್ಮ ಕಾಕ ಸಲ್ಮಾನ್ ಖಾನ್ ಇದ್ದಂಗ ಅದನ ಅಂತ ಹೇಳ್ಬೇಕು ನೋಡು.
ಹ್ಮ್ ಹೇಳ್ತೀನಿ ಬಾ.
ಹ್ಮ್
ನೀ ಎಲ್ಲಾರ ಕೊಡ್ತಾರನು ಖುಷಿ ಕೇ ಹೊಡ್ದಿ ಮತ್ತ ಕಾಲ್ ಮಾಡ್ಲೆ ಬಡ್ದಾರ ಅವ್ರು.
ಇಲ್ಲ ಹೇಳೆ ಯವ್ವ, ಅನುರಾಗದ ಹೊಸ ಆನಂದವೋ ಬಹುಜನ್ಮದ.
ಬಾ ಯಪ್ಪ, ಇನ್ನು ಸುಮ್ ಕುಂದ್ರು ನಾಯಿ ಕುಣ್ಣಿಗತ್ಲೆ ಹಂಗ್ಯಾಕ್ ಮಾಡ್ತಿ?
ಹಾಡುನ ಹಾಡ್ಬಾರ್ದನು, ನನಗ ಹುರುಪು ಹೆಚ್ಚಾತಂದ್ರ ಹಿಂಗ ಶುರು ಮಾಡವನ.
ನೀ ಸುಮ್ ಬಾ ಹೋಗ್ತೆ. ಇಟ್ಟು ದಿನ ಎಲ್ಲಿತ್ ನೀನ್ ಹುರುಪ, ಈಗ ಒಳ್ಳೆ ಅಭಿಷೇಲ.
ತಾ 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 ಎಷ್ಟು ದಿನ ಅಂದ್ರ ಯಾರು ಕನ್ಯಾ ಕೊಡಾಕತ್ತಿದ್ದಿಲ್ಲ, ಇವತ್ತು ಕನ್ಯಾ ಸಿಗಾಕತ್ತದಲ್ಲ, ಅದಕ್ಕೆ ಹುರುಪು ಹೆಚ್ಚಾಗ್ಯದ. ಬಾರಲ್ಲಿ ಕನ್ಯಾ ನೋಡೋಣ ಮೊದಲ.
ನಿನ್ನ ಕೈ ಮುಗಿತೀನಿ ಮರ, ಸುಮ್ಮ ಡಿಸೆಂಟ್ ಹೋಗ ಹೇಳ.
ಹ್ಞೂ ಮತ್ತೆ ಇನ್ನು ಇದ್ರಕ್ಕಿಂತ ಏನ್ ಹಿಂಗ್ ಹೋಗ್ಲೆ?
ನೀ ಹಂಗೇನು ಜಿಗಿದಾಡ್ಬೇಡ, ಮೈಕಲ್ ಜಾಕ್ಸನ್ ಅದಾರ ಅನ್ಕೋತಾರ ಅವ್ರು.
ಹಾ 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 ಅದಾರ ಬಾ.
ಸುಮ್ಮ ಬಾ, ಹಾ ಹಂಗ ಬಾ.
ಓ ನಮಸ್ಕಾರ ರೀ ಅಣ್ಣಾರ.
ನಮಸ್ಕಾರ ರೀ ಅಣ್ಣಾರ.
ಏಯ್ ನನ್ ಡೈಲಾಗ್ ನೀ ಯಾಕಂದಿ, ನೀ ಯಾಕಂದಿ?
ನಮಸ್ಕಾರ ರೀ ಮಾಮಾರ.
ನಮಸ್ಕಾರ ರೀ ಮಾಮಾರ.
ಏ ನನ್ ಡೈಲಾಗ್ ನೀ ಯಾಕಂದ ನೀನ್ ಅವನು?
ಹೌದನು, ಇಬ್ಬರದು ಒಂದ ಆತಲ್ಲ. ಮ್ಯಾಗ ಬರಲ್ರಿ ಮಾಮಾರ.
ಹಾ ಹಾ ನಮಸ್ಕಾರ ನಮಸ್ಕಾರ. ಬಾರಪ್ಪ. ಯಾರಣ್ಣ ಇವ್ರು?
ಏ ಹೇಳಿದ್ನಲ್ಲ ಹೋತಮ್ಮ ನಿನಗ, ಮಗಳು ನೋಡಕ್ ಬರ್ತಾರ ಅಂತ ಹೇಳಿದಿಲ್ಲ.
ಹಾ ಹಾ ಹಾ.
ಇವ್ರೇ ಇವ್ರೇ ಏನ್ರಿ ಕಾಕ?
ನೀ ಏನ್ ಹವಾರಿ ನಿನ್ನ ಅವನ ಸುಮ್ ಕುಂಡ್ರಲ್ಲ, ಬರ್ಲಿ ಮ್ಯಾಗ್ರಿ ಬರ್ಲಿ, ಇನ್ನ ಮಾತಾಡೋದೈತಿ ಮಾತಾಡೋದೈತಿ, ಏನ್ ಬೆನ್ನ ಹೊಕ್ಕಿ ನೋಡ.
ಇಲ್ಲ ಹೇಳ ಇಲ್ಲ ಹೇಳ.
ಬಾ ಬಾ ಮ್ಯಾಗ ಬಾ.
ಬರ ಬಂದೀವ್ರಿ. ಹಾ ಹಾ
ಬಾ ಬಾ ಕುಂದ್ರ ಕುಂದ್ರ.
ಹಾ ಹಾ.
ತಂಗಿ, ನಿನ್ ನೋಡಕ್ ಬರ್ತಾರ ಅಂತ ಹೇಳಿದ್ನಲ್ಲ ಇವ್ರ.
ಕಾಕ ಇವನೇ ಏನ್ ಕಾಕ?
ಆತ ಏನ್ ಮಾತಾಡ್ತೀವ ನೀ? ಅದು ಕೂಸಿಗೆ ಹೆಂಗ್ ಮಾತಾಡೋದ? ಅವ ಅಲ್ಲ, ಇಲ್ಲದ ನೋಡ್ ರಜನಿಕಾಂತ್.
ನೀವೇನು ವಿಚಾರ ಮಾಡ್ಬೇಡ್ರಿ, ಏನ್ ಕೇಳುದಿದ್ರು ನಮ್ ಕಾಕನ್ ಕೇಳ್ರಿ. ನಮ್ ಕಾಕ ಮಾತ್ರ ಏಕ್ ನಂಬರ್ ಅದಾನ.
ಹೌದಾ? ಕೇಳ್ತೇನೆ ಕೇಳ್ತೇನೆ, ಮಾತಾಡಿಸ್ತೇನೆ ಒಂದ್ ಸ್ವಲ್ಪ.
ಹಾ.
ಅಂದಂಗ ಕೆಲ್ಸ ಏನ್ ಮಾಡ್ಕೊಂಡಿದ್ರಿ?
ಸಿಕ್ಕಂಗು ಸಾಲಿ ಕಲ್ತೀನ್ರಿ. ಪ್ರೈವೇಟ್ ಕಂಪನ್ಯಾಗನು ಅದೀನಿ.
ಪ್ರೈವೇಟ್ ಕಂಪ್ನಿ ಅಂದ್ರ?
ದೊಡ್ಡ ದೊಡ್ಡ ಬಿಲ್ಡಿಂಗಿಗೆ ನೀರ್ ಹೊಡಿತೀನಿ ನಾ.
ಓಹೋ, ಅಂದ್ರ ಯಾವತ್ತು ನೀರ್ ಹೊಡ್ಕೋತೆ ಬಂದಿ?
ಹ್ಞೂ, ಕಾಯಂ ನೀರ ಹೊಡ್ಯಾವ್ರಿ ನಾ.
ಹಾ
ನನಗ ಗೌರ್ಮೆಂಟ್ ನೌಕರಿನೂ ಬಂದಿತ್ರಿ. ಆದ್ರ ನಾ ನೀರ್ ಹೊಡಿದ್ ನೋಡಿ ಕಂಪನಿಯವ್ರು ಒಟ್ಟ ಬಿಡ್ಸಾಕ್ತಾ ಇರಲಿಲ್ಲ. ಹಿಂಗಾಗಿ ಗೌರ್ಮೆಂಟ್ ಹೋಗಿಲ್ರಿ ನಾ. ಆ ನೀರ್ ಹೊಡಿದ್ ನೋಡಿ ಮತ್ ಬ್ಯಾರೆ ಬೇರೆ ಕಂಪನಿಯವರು ರಗಡು ಕರ್ದಾರ್ರಿ ನನ್ನ, ನಾ ಹೋಗೇ ಇಲ್ಲ.
ಹಾ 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 ಹಾ.
ಅಲ್ಲ, ಅಂತ ಗೌರ್ಮೆಂಟ್ ಬಿಟ್ಟಿನಿ ಅಂದ್ಮೇಲೆ ಪ್ರೈವೇಟ್ ಕಂಪನಿ ಇದನ್ನ ಹೆಂಗ್ ಬಿಡ್ತೇನ್ರಿ ನಾ?
ಏ ಬ್ಯಾಡ ಬ್ಯಾಡ ಬ್ಯಾಡ, ಚಲೋ ಐತಲ್ಲ ತಗದ.
ಹೌದಲ್ರಿ? ಹ್ಞೂ ಹ್ಞೂ.
ಹಾ ಹಾ.
ಅಂದಂಗ ತಿಂಗಳ ಪಗಾರ ಎಟ್ಟ ನಿನ್ನ ಕಂಪ್ನ್ಯಾಗ?
ತಿಂಗಳ ಮೇಲೆ ಇಲ್ರಿ ನಂದು, ಅದ್ರ ಮ್ಯಾಗನೆ ಪಗಾರ್ರಿ.
ನೋಡಪ್ಪ, ನೀ ತಿಂಗಳಾರೇ ತಗೋ ದಿನಾರೇ ತಗೋ, ಅದನ್ನೇ ನಾವು ಕೇಳಂಗಿಲ್ಲ. ಯಾಕಂದ್ರೆ ನೀ ದುಡ್ದಿದಂತೂ ನಮ್ಮ ಮನೆಗೆ ಬರುದಿಲ್ಲ. ನಮ್ಮ ಮನೆಗೆ ಬಂದ್ರು ಅದನ್ನ ನಾಯಿ ಸಹಿತ ತಿನ್ನಂಗಿಲ್ಲ, ಯಾಕಂದ್ರೆ ನಮ್ಮದೇ ರಗಡ ಐತಿ. ಇನ್ನ ನಾಯಿಗಳಿಗೆ ಚಪಾತಿ ಇಲ್ಲಾರ್ದೆ ಊಟ ಇಲ್ಲ ನಮ್ಮ ಮನ್ಯಾಗ. ಏನ್ ನಮ್ಮ ಮಗಳರೇ ಹಿಂಗದಾಳ, ಗಿನಿ ಬೆಳೆಸ್ದಂಗ ಬೆಳೆಸೀವಿ. ಹುಡುಗಿ ಪಸಂದ್ ಐತೋ ಇಲ್ಲೋ
ಪಸಂದ್ ಅನ್ನಕ್ ಏನೈತ್ರಿ, ನಾ ಒಪ್ಕೊಂಡೇನ್ರಿ.
ಒಪ್ಕೊಂಡಿ.
ಹ್ಞೂನ್ರಿ.
ಇನ್ ವಿಷಯಕ್ಕೆ ಬರ್ತೇನೆ ನಾ.
ಹಾ, ಬರ್ರಿ ಬರ್ರಿ.
ಅಂದ್ರ ನಿನಗ ವ್ಯಸನಗಳು ಅಂದ್ರ ಚಟಗಳು ಏನೇನ್ರಿ?
ಏನ್ ಮಾತಾಡ್ತೀರಿ ನೀವು? ಉಂಡಿಂದ ಹಲ್ಲಾಗ ಕಡ್ಡಿ ಸದ್ಯಕ್ಕೆ ಹಾಕೊಳಂಗಿಲ್ಲ.
ಅಂದ್ರ ನಿನ್ಗೆ ಏನು ಚಟನೇ ಇಲ್ಲ?
ಚಟನ ಇಲ್ರಿ.
ಏನು ಚಟ ಇಲ್ಲ ಅಂದ್ರ ನಿನಗ ನಮ್ಮ ಮಗಳನ್ನ ಕೊಡೋದಿಲ್ಲ ನಾವು,
ಇಲ್ಲ. ಹಾ, ಯಾಕ್ರಿ?
ಕೊಡಂಗಿಲ್ಲ.
ಯಾಕೆ ಕೊಡಂಗಿಲ್ಲ?
ಕಾಕ ಯಾಕ?
ಯಾಕತ್ ಕೇಳ್ತಲ್ಲ ನಿನ್ನ ಅವನು ಇದು, ಅವನಿಗೆ ಒಂದು ಚಟ ಇಲ್ಲತ್ತ.
ಚಲೋ ಅಲ್ಲ ಮತ್ತ?
ಚಟ ಇಲ್ಲದ ಮನುಷ್ಯ ಸುಮ್ಮ ಕುಂಡ್ರಂಗಿಲ್ಲ. ಬೆಳಗನ ಕಿಟಿಕಿಟಿ ಮಾಡಿ ನಿನ್ನ ನೆಮ್ಮದಿನೇ ಹಾಳು ಮಾಡ್ತಾನವ. ಬ್ಯಾಡವ, ನಾ ಚಟ ಇಲ್ಲದ ಮನುಷ್ಯ ಕೊಡಂಗಿಲ್ಲ. ಯಾಕ ನಿನ್ನ ನೆಮ್ಮದಿ ಹಾಳಾಯ್ತಂದ್ರೆ ಇಲ್ಲಿ ನಮ್ಮ ನೆಮ್ಮದಿ ಹಾಳಾಗ್ತದ. ನಿನಗೆ ಮನಗಿಸೆ ಕೊಡಲ್ಲ ಅವರು.
ಮತ್ ಚಟ ಇದ್ದವನ್ ಕೊಡು ಎನ್ನಿ.
ಒಂದು ಸ್ವಲ್ಪ ಚಟ ಇರ್ಬೇಕು ಅಂದ್ರ ಕೊಡವನ, ಇಲ್ಲ ಅಂದ್ರ ಹಂಗ ಕೊಡಕ್ ಬರುದಿಲ್ಲ.
ಚಟ ಇಲ್ಲ ನಿನಗ? ಚಟ ಕಲಿಬೇಕಿಲ್ಲ? ಒಂದ್ರ ಚಟ ಕಲಿಬೇಕಿಲ್ಲ? ಏನಾಗೈತಿ ಚಟ ಕಲೀಲಾಕ? ಎಷ್ಟೋ ಮಂದಿ ಚಟ ಮಾಡ್ತಾರ, ನಿನಗೇನಾಗೈತಿ?
ಯವ್ವ ಕುಂದ್ರ, ಯವ್ವ ನೀ ಕುಂದ್ರ. ನಿನ್ನ ಅವನು ಇದ ಅವನೇನ್ ತಿಂದು ಓಡಿಸ್ಬೇಕಂತ ಮಾಡ್ಯಾನ? ಸುಮ್ ಕುಂಡ್ರ.